ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ. ಧರ್ಮಸ್ಥಳದಿಂದ ಇನ್ನೂರ ತೊಂಬತ್ತು ದೇವಸ್ಥಾನಗಳು ಒಂದು ಜೀರ್ಣೋದ್ಧಾರ ಆಗಿದೆ ಕರ್ನಾಟಕದಾದ್ಯಂತ. ಆ ಎಲ್ಲ ದೇವಸ್ಥಾನಗಳು ಒಂದು ದರ್ಶನ ಮಾಡೋಕೆ ನಾವು ಹೊರಟಿದ್ದೀವಿ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಕಳಲೆ ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿನ ರೇವಣ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ. ಆ, ದೇವಸ್ಥಾನ ಆ, ನಾವು ಬಂದಿರೋ ಸಮಯ ಒಂದು ಮೂರು ಗಂಟೆ ಆಗಿರೋದ್ರಿಂದ ಕ್ಲೋಸ್ ಆಗಿದೆ. ಆ, ಒಂದು ಆ, ಕ- ಇಲ್ಲಿನ ಗ್ರಾಮಸ್ಥಾನ ಸಂಪರ್ಕಿಸಿದ್ವಿ, ಆದರೆ ನಮಗೆ ಈ ಕೀ ದೊರಕಲಿಲ್ಲ. ಇಲ್ಲಿನ ಒಂದು ಶಿಲಾಶಾಸನ ಪ್ರಕಾರ ಎರಡ್ ಸಾವಿರದ ಒಂಬತ್ತರಲ್ಲಿ ಈ ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಗಿದೆ. ಆ, ಸುಮಾರು ಆ, ಹನ್ನೊಂದು ಲಕ್ಷ ವೆಚ್ಚದಲ್ಲಿ ನೀವು ಈ ಈ ದೇವಸ್ಥಾನವನ್ನ ಇಲ್ಲಿನ ಗ್ರಾಮಸ್ಥರು ಮತ್ತೆ ಸರ್ಕಾರ ಹಾಗೂ ಧರ್ಮಸ್ಥಳದ ಸಂಘದಿಂದ ಒಂದು ಜೀರ್ಣೋದ್ಧಾರ ಆಗಿದೆ. ಆ, ತುಂಬಾ ಒಂದು ಆ, ಅದ್ಭುತವಾದ ದೇವಾಲಯ. ಊರಿನ ಆ, ಒಂದು ಮಧ್ಯದಲ್ಲಿ ಇದೆ. ನೀವು ನೋಡ್ಬೋದು, ಸುತ್ತ ಕಾಂಪೌಂಡ್ ಅನ್ನ ಹಾಕಿದ್ದಾರೆ ಹಾಗೂ ಮುಂದೆ ಎಲ್ಲ ಹೂವಿನ ಗಿಡಗಳನ್ನ ಬೆಳೆಸ್ಕೊಂಡು ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನೋಡೋಕೆ ಖುಷಿ ಆಯ್ತು. ಆ, ಈಶ್ವರನ್ ಟೆಂಪಲ್ ಆಗಿದ್ರಿಂದ ಪಕ್ಕದಲ್ಲೇ ನಾವು ಬಿಲ್ವಪತ್ರೆ ಮರೆಯನ್ನು ನೋಡ್ಬೋದು. ತುಂಬಾ ಒಂದು ಹಳೆದಾದ ದೊಡ್ಡದಾದ ಮರ ಇದೆ. ಆ, ಈ ಒಂದು ಪುರಾತನದ ಕಾಲದ ದೇವಸ್ಥಾನ ನೋಡಿ, ಪ- ಪೂರ್ತಿ ಕಲ್ಲಿನಿಂದನೇ ಆ, ಗೋಡೆಗಳನ್ನ ಕಟ್ಟಿರುವಂಥದ್ದು. ತುಂಬಾ ಶಿಥಿಲಾವಸ್ಥೆಯಲ್ಲಿ ಆಗಿರುವಂಥ ದೇವಸ್ಥಾನವನ್ನ ಧರ್ಮಸ್ಥಳದವರು ಜೀರ್ಣೋದ್ಧಾರ ಮಾಡಿರ್ತಾರೆ. ತುಂಬಾ ಹಳೆದಾದ ಪುರಾತನ ಕಾಲ ದೇವಸ್ಥಾನ. ಈ ದೇವಸ್ಥಾನಗಳು ಉಳಿಯೋದ್ರಿಂದನೇ ನಮ್ಮ ಹಿಂದೂ ಧರ್ಮ ಸಂಸ್ಕೃತಿ ಎಲ್ಲ ಉಳಿಯುತ್ತೆ ಅಂತ ಆ, ನಂಬಿಕೆ ಇದೆ. ಅದು ನಿಜ ಕೂಡ ಹೌದು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ. ತುಂಬ ಜನಕ್ಕೆ ತಿಳಿಲಿ ಧರ್ಮಸ್ಥಳದಿಂದ ಯಾವ್ಯಾವ ಊರಲ್ಲಿ, ಯಾವ್ಯಾವ ಹಳ್ಳಿನಲ್ಲಿ, ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ದೇವಸ್ಥಾನ ಆಗಿದೆ ಅಂತ ಪ್ರತಿಯೊಂದನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಳ್ತಾ ಹೋಗ್ತೀವಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಧನ್ಯವಾದ. ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ಇನ್ನೂರ ತೊಂಬತ್ತು ದೇವಸ್ಥಾನಗಳ ಒಂದು ಯಾತ್ರೆಯಲ್ಲಿ ಇವಾಗ ನಾವು ನಂಜನಗೂಡು ಬಂದಿದ್ದೀವಿ. ನಂಜನಗೂಡಿನಲ್ಲಿರುವಂತಹ ನಂಜನಗೂಡು ದೇವಸ್ಥಾನ ಪಕ್ಕದಲ್ಲಿರುವಂತಹ ಒಂದು ನದಿ ದಂಡೆಯಲ್ಲಿರುವಂತಹ ಈ ಒಂದು ಹದಿನಾರು ಕಂಬದ ಒಂದು ಮಂಟಪನ ಧರ್ಮಸ್ಥಳದಿಂದ ಪುನರ್ನಿರ್ಮಾಣವನ್ನು ಮಾಡಿದ್ದಾರೆ. ಅಂದರೆ ಇದು ತುಂಬ ಶಿಥಿಲವಾಗಿತ್ತು, ಮತ್ತು ಅದನ್ನು ಅದೇ ರೀತಿ ತರುವಂಥ ಕೆಲಸ ಧರ್ಮಸ್ಥಳದಿಂದ ಆಗಿದೆ. ನೋಡಿ, ಇದು ನದಿ ಒಳಗಡೆ ಇರುವಂಥದ್ದು. ಈಗ ಆ, ಹರಿಯುವಂಥ ಕಪಿಲಾ ನದಿ ಒಳಗಡೆ ಇರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಒಂದು ಆ ಮ- ಮಂಟಪದಲ್ಲಿ ಕೂಡ ಕೆತ್ತನೆಗಳಿದೆ. ಟೋಟಲ್ ಹದಿನಾರು ಕಂಬಗಳಿದೆ. ಇದು ಶಿಥಿಲವಾಗಿತ್ತು, ಇದನ್ನ ಧರ್ಮಸ್ಥಳದ ವತಿಯಿಂದ ಜೀರ್ಣೋದ್ಧಾರ ಮಾಡಿದ್ದಾರೆ. ಆ, ಪ್ರತಿಯೊಬ್ಬರು ಈ ಮಂಟಪನ ನೋಡಿರ್ತೀರಾ, ಬಟ್ ಯಾರಿಗೂ ಗೊತ್ತಿರಲ್ಲ. ಯಾಕೆ ನೋಡಿರ್ತೀರಾ ಅಂತಂದ್ರೆ, ನೀವೆಲ್ಲ ನಂಜನಗೂಡಲ್ಲಿ ಸ್ನಾನಘಟ್ಟಕ್ಕೆ ಬಂದಿರ್ತೀರಾ. ಆ ಸ್ನಾನಘಟ್ಟದಲ್ಲಿರುವಂಥದ್ದೇ ಈ ಮಂಟಪ. ಅಲ್ಲಿಂದ ಕಾಣಿಸುವಂಥದ್ದು ಒಂದು ಜಸ್ಟ್ ಒಂದು ನೂರು ಮೀಟರ್ ದೂರದಲ್ಲಿರುವಂಥ ಒಂದು ಇದು ಮಂಟಪ. ಎಷ್ಟು ಸುಂದರವಾಗಿದೆ ನೋಡಿ. ಅಂದ್ರೆ ಮಳೆ ಬಂದ್ರೆ ಇದು ಆಲ್ಮೋಸ್ಟ್ ಅಲ್ಲಿ ಮುಚ್ಚ ಮುಚ್ಚೋಗುತ್ತೆ. ಈಗಿನ ಮಟ್ಟಕ್ಕೆ ಕಂಬದ ಒಂದು ನೆ- ನೆಲ ನೆಲದಲ್ಲಿ ಮೇಲೆ ಕಲ್ಲಿನ ಮೇಲೆ ಅದು ಮಂಟಪ ಇದೆ. ನೋಡ್ತಾ ಇದ್ದೀರಾ, ಹದಿನಾರು ಕಲ್ಲಿದೆ. ಇಲ್ಲಿ ನಮಗೆ ಇಲ್ಲಿಂದ ಕಾಣ್ತಾ ಇರೋ ಪ್ರತಿಯೊಂದು ಕಲ್ಲಲ್ಲೂ ಒಂದೊಂದು ಕಡೆ ಕೆತ್ತನೆಯನ್ನ ಮಾಡಿದ್ದಾರೆ. ಆ, ತುಂಬಾ ಅದ್ಭುತವಾಗಿದೆ. ಆ- ಆ, ಇದರಲ್ಲೂ ಕೂಡ ನೀವು ನೋಡ್ಬೋದು, ಕೆಲವು ಹೊಸ ಕಲ್ಲುಗಳನ್ನು ಹಾಕಿ ಪುನರ್ ನಿರ್ಮಾಣ ಆಗಿದೆ. ಅಂದ್ರೆ ಈ ಮಂಟಪ ಪೂರ್ತಿ ಶಿಥಿಲಾವಸ್ಥೆ ಆಗಿತ್ತು, ಅದನ್ನು ಧರ್ಮಸ್ಥಳದ ವತಿಯಿಂದ ಪುನರ್ ನಿರ್ಮಾಣ ಮಾಡಿದ್ದಾರೆ. ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಶೇರ್ ಮಾಡಿ, ಜನರಿಗೆ ತಿಳಿಲಿ. ಯಾಕೆಂದ್ರೆ ಈ- ಈ ಮಂಟಪ ನಾನು ಮುಂಚೆ ನೋಡಿದ್ದೆ, ಬಟ್ ನನಗೂ ಗೊತ್ತಿರಲಿಲ್ಲ. ಅದೇ ಥರ ಎಷ್ಟೋ ವಿಷಯಗಳು ಗೊತ್ತಿಲ್ಲ. ಒಂದು ನಾಲ್ಕಾರು ಜನಕ್ಕೆ ಶೇರ್ ಮಾಡಿ ತಿಳಿಸಿ, ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.